ನಡೆಯುವ ಶರಾವತಿ ಶ್ರೀ ಸಿಗಂದೂರು ಚೌಡೇಶ್ವರಿ ಸೇತುವೆ ಉದ್ಘಾಟನೆಯ ಸಮಾರಂಭ. ಇದಕ್ಕೆ ಸನ್ಮಾನ್ಯ ಶ್ರೀ ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಅವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಹಾಗೂ ಲೋಕಸಭಾ ಸದಸ್ಯರಾದ BY Raghavendra ಅವರು ಹಾಗೂ ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರು ಹಾಗೂ ಮಾಜಿ ಸಚಿವರಾದ ಕಾಗೋಡು ತಿಮ್ಮಪ್ಪನವರು, ಇನ್ನು ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕರೂರು ಹೋಬಳಿಯ ನನ್ನೆಲ್ಲ ಅಕ್ಕಂದಿರು ಹಾಗೂ ನನ್ನೆಲ್ಲ ಅಣ್ಣಂದಿರು ಹಾಗೂ ನನ್ನೆಲ್ಲ ಸೋದರ ಸೋದರಿಯರು ಹಾಗೂ ಆಗಮಿಸಬೇಕಾಗಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡುತ್ತಿದ್ದೇನೆ. ಧನ್ಯವಾದಗಳು.
ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಗೆ ಉಪಸ್ಥಿತರಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಧನ್ಯವಾದ. ನಾಳೆ ನಾವು ಎರಡು ಪಂಚಾಯತಿನಲ್ಲಿ, ಮೂರು ಪಂಚಾಯತಿನಲ್ಲಿ ಸಭೆ ಮಾಡ್ತೇವೆ. ನಾವೆಲ್ಲ ಸ್ನೇಹಿತರು ನಮ್ಮೊಟ್ಟಿಗಿರ್ತಾರೆ, ನಾವೆಲ್ಲ ಹೋಗ್ಬಿಟ್ಟು ಆ ಸಭೆಯಲ್ಲಿ ಪಾಲ್ಗೊಳ್ಳೋಣ. ಇದೇ ತರದ ವಾತಾವರಣ ನಿರ್ಮಾಣ ಮಾಡಿ 14ನೇ ತಾರೀಕಿನ ಕಾರ್ಯಕ್ರಮಕ್ಕೆ, ಆ ವೈಭವಕ್ಕೆ, ಆ ಶಾಪ ವಿಮೋಚನೆಗೆ ನಾವೆಲ್ಲ ಸಾಕ್ಷಿ ಆಗಬೇಕು. ಎಲ್ಲರೂ ಬಂದು ನಾವು ಅದರಲ್ಲಿ ಭಾಗವಹಿಸಬೇಕು ಅಂತ ಹೇಳ್ತಕ್ಕಂಥ ವಿನಂತಿಯನ್ನು ಮಾಡ್ತಾ ಮಾಡ್ತಾ ಆ ಸಭೆಯನ್ನ ಯಶಸ್ವಿ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ಸೇತುವೆ ಹೋರಾಟ ಸಮಿತಿಯ ಈ ಒಂದು ಕರೆಗೆ, ತುರ್ತು ಕರೆಗೆ ಭಾಗವಹಿಸಿರ್ತಕ್ಕಂಥ ನಿಮಗೆಲ್ಲರಿಗೂ ಹೃದಯಾಂತರಾಳದ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇವೆ. ನಮಸ್ಕಾರ.